ತಾತನ್ ನೋಡಕ್ ಬಂದಿದ್ಯಾ? ಹಾಯ್, ಏನು, ಯಾಕೆ ಬಂದಿದ್ಯಾ ಬೆಂಗಳೂರಿಂದ? ತಾತನ್ ನೋಡಕ್ ಬಂದಿದ್ಯಾ? ನನ್ ನೋಡಲ್ವಾ ನೀನು? ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Keerthana. Welcome back to Keerthana YouTube channel guys. ಇವತ್ತು ಅಕ್ಕನ ಫ್ರೆಂಡ್ ಅವ್ರ ಪಾಪು ಬರ್ಡೇ ಇದೆ. ಅದಕ್ಕೋಸ್ಕರ ನಾನು, ಅಕ್ಕ ಮತ್ತು ಪಾಪು ಹೋಗ್ತಿದ್ವಿ. ಬನ್ನಿ, ಅಲ್ಲಿ ಏನೇನಾಗುತ್ತೆ ಅಂತ ಎಲ್ಲ ತೋರಿಸ್ತೀನಿ ನಿಮಗೆ. ಅಕ್ಕ, welcome back to Keerthana YouTube channel. ಇವರೇ ಮೇಕ್ ಓವರ್. ಯಾರು ಮಾಡಿದ್ದು? ಹೌದಾ, ಚೆನ್ನಾಗಿ ಕಾಣಿಸ್ತಿದ್ದೀರಾ. ಬರ್ಡೇ ಬಾಯ್, ಹಾಯ್. ಹಾಯ್ ಸಿಸಿ, ಹಿಂದೆ ಹೋಗಿ. ನೀವೇ ಅಲ್ವಾ ಬರ್ಡೇ ಬಾಯ್ ಮದರ್? ನೀವು ಮದರ್ ತರ ಕಾಣಿಸ್ತಿದ್ದೀರಾ. ಹಾಯ್ ಮುದ್ದು. ಶೌರ್ಯ. ಇವಳು ಒಂದು ಮಗು ತರ ಆಡ್ತಾಳೆ ಗೈಸ್. ಚಂದು, ನೀನು ಆಯ್ ಇಲ್ಲಿ ಮುದ್ದು. ಶೌರ್ಯ, ಇಲ್ಲಿ ನಗಾಡು. ಶೌರ್ಯ, ಯಾರಮ್ಮ ಅದು? ಬಂದಿದ್ಯಾ?
ನಮ್ಮ ಫ್ರೆಂಡ್ ಬರ್ಡೇ ಫಂಕ್ಷನ್.
ಜೋರಾಗಿ ಹೇಳು.
ನಮ್ಮ ಫ್ರೆಂಡ್ ಪಾಪು ಬರ್ಡೇ ಫಂಕ್ಷನ್.
ನಮ್ಮ ಚಿಕ್ಕಪ್ಪನೂ ಬಂದಿದ್ದ. ಸಿದ್ದಪ್ಪ, ಆಯ್ ಆಯ್ ಆಯ್. ಕೈ. ಶೌರ್ಯ ಇಲ್ಲಿ. ಶೌರ್ಯ, ಅವ್ನು ಫುಲ್ಲು ಎಲ್ಲ ಇದನ್ನೇ ನೋಡ್ತಿದ್ದಾನೆ. ಆಯ್ ಬೇಬಿ. ಹಾಯ್. ನಮ್ಮ ಚಿಕ್ಕಪ್ಪನ ವೇಟ್ ಮಾಡ್ತೀವಿ.
ಹಾಯ್ ಶೌರ್ಯ, ಇನ್ನೂ ಹೊರಟಿಲ್ಲ ಕಣಪ್ಪ. ಇನ್ನೊಂದು ಅರ್ಧ ಗಂಟೆ ಹೊರಡ್ತೀವಿ. ಹಾಯ್ ಅಕ್ಕ, ಎಲ್ರು ಹಾಯ್ ಮಾಡಿ. My YouTube channel private ಆಗಿ ಮಾಡ್ತಿದ್ವಿ. ಎಲ್ಲ ಸಾಲಾಗಿ ಊಟಕ್ಕೆ ಹೋಗ್ತಿದ್ದಾರೆ. ಆನ್ ಮಾಡ್ಲಾ? ಇವ್ರೇನಾಗ್ಬೇಕು? ಇವ್ರೇನಾಗ್ಬೇಕು? ಜೋರಾಗಿ ಹೇಳ್ಬೇಕು.
ಟೀಚರ್ ಆಗ್ಬೇಕು.
ಟೀಚರ್. ಅವ್ರ ಪಕ್ಕದಲ್ಲಿರೋರು
ನಮ್ಮ ಫೇವ್ರೆಟ್ ಮ್ಯಾಮ್.
ಅವ್ರ ಫೇವ್ರೆಟ್ ಮ್ಯಾಮ್. ಜೋರಾಗಿ ಮಾತಾಡ್ಬೇಕು.
ಇವತ್ತು ನಾನು ನನ್ನ ಸ್ಟೂಡೆಂಟ್ ಮಗು ಬರ್ಡೇಗೆ ಬಂದಿದ್ದೀನಿ. 1 ಇಯರ್ ಬರ್ಡೇ.
ಓ.
ಖುಷಿ ಆಗ್ತಿದೆ, ನನ್ನ ಸ್ಟೂಡೆಂಟ್ಸ್ ಎಲ್ಲ ಸಿಕ್ಕಿದ್ದಾರೆ.
ಅವ್ರಿಗೆ ಮಾತ್ರ ಮದ್ವೆ ಆಗಿ ಪಾಪು ಆಗಿದೆ, ಇನ್ಯಾರಿಗೂ ಆಗಿಲ್ಲ ಗೈಸ್. ನಿಮ್ದು ಯಾವಾಗ
ನಾನು ಆಗದೇ ಇಲ್ಲ.
ಮದ್ವೆನೇ ಆಗಲ್ವಾ? ಓ ಮೈ ಗಾಡ್. ನಿಮ್ದು ಯಾವಾಗ ಮದ್ವೆ?
ಅದು ನಮ್ದ ನಮ್ದು ಇವಾಗ ಪ್ಲಾನ್ ಇಲ್ಲ ಇನ್ನ.
ಹಾ
ಅವ್ರು ಸ್ಟಡೀಸ್ ಮಾಡ್ತಿದ್ದಾರೆ.
ಸಹಾನ್ ಅವ್ರೆ, ನಿಮ್ದು ಯಾವಾಗ ಮದ್ವೆ?
ಇನ್ನೊಂದು ಇಯರ್ಗೆ, ನೆಕ್ಸ್ಟ್ ಇಯರ್ಗೆ,
ನೆಕ್ಸ್ಟ್ ಇಯರ್ ಪಕ್ಕನಾ?
ನೆಕ್ಸ್ಟ್ ಇಯರ್ ಮದ್ವೆ, ನೆಕ್ಸ್ಟ್ ಇಯರ್ಗೆ, ಅದ್ರ ನೆಕ್ಸ್ಟ್ ಇಯರ್ ಪಾಪು.
ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ಯಾರು ಬರ್ಡೇ ಮಾಡ್ತೀರಾ ಅಂದ್ರೆ ಬರೋದಕ್ಕೆ ಸರಿ ಹೋಗುತ್ತೆ ಮ್ಯಾಮ್. ನೆಕ್ಸ್ಟ್ ಯಾರು ಬರ್ಡೇ ಮಾಡ್ತಾರೆ ಅಂದ್ರೆ ಪ್ಲಾನ್ ಮಾಡೋಕೆ ಸರಿ ಹೋಗುತ್ತೆ ಬರೋದಕ್ಕೆ.
ಹೌದಲ್ಲ, ಸೇರ್ಬೇಕು.
ಹಾ, ಕೇಳ್ಕೊಳ್ಳಿ.
ನೆಕ್ಸ್ಟ್ ಯಾರ್ದಪ್ಪ ಬರ್ಡೇಗೆ ಯಾರು ಕರೀತೀರ? ಚಿನ್ಮಯ್ ಮದ್ವೆಗೆ ಕರೀತಾಳ.
ಅಲ್ಲ, ಮದ್ವೆ ಪ್ಲಾನ್.
ಸದ್ಯಕ್ಕೆ ಸಹನನ್ ಮದ್ವೆಗೆ ಭೇಟಿ ಆಗ್ಬೇಕು ನಾವೆಲ್ಲರೂ ಒಟ್ಟಿಗೆ.
Oh, advance congrats, advance congrats.
ಸಹನನ್ ಮದ್ವೆಗೆ. ಇನ್ನೊಂದು ಸ್ಟೂಡೆಂಟ್ ಚಿನ್ಮಯ್ ಇದ್ದಾಳೆ, ಅವಳ ಮದ್ವೆಗೆ ನಾವೆಲ್ಲರೂ ಒಟ್ಟಿಗೆ ಸೇರ್ಬೇಕು ಈಗ ನೆಕ್ಸ್ಟ್.
Oh, next plan ಎಲ್ಲ ಬಂದಿಲ್ಲ, ಮೇ ಬಿ ಹೇಳಿಲ್ವಾ ಏನೋ ಗೊತ್ತಿಲ್ಲ.
ಅವಳು ಇವತ್ತು ಬಂದಿಲ್ಲ, ಅವಳು ಇವತ್ತು.
ನೀವೆಲ್ಲ PUನ ಇಲ್ಲ 10th friend ಆಗಿರೋ ಎಲ್ಲ ಗೊತ್ತಿರೋದಾ? ಜೋರಾಗಿ ಹೇಳ್ಬೇಕು.
ಸ್ಕೂಲ್ ಫ್ರೆಂಡ್ ನಾವೆಲ್ಲ.
ನಿಮ್ ಸ್ಕೂಲ್ ಮ್ಯಾಮ ಇದು? School ma'am name
ನಮ್ಮ ಅಮ್ಮ ತರ, ನಮ್ಮ ಫ್ರೆಂಡ್ ತರ, ಅಕ್ಕ ತರ.
ಜೋರಾಗಿ ಹೇಳಿ.
Family member.
Ma'am family member ಅಂತಿದ್ದಾರೆ. ನಿಮ್ಮ ಸ್ಟೂಡೆಂಟ್ಸ್ ಹೆಂಗ್ ಅನ್ಸ್ತಿದೆ?
ಖುಷಿ ಆಗುತ್ತೆ. ಹೌದು, ನಾವು ಹಾಗೆ ಇದ್ದಿದ್ದು ಸ್ಕೂಲ್ ಡೇಸ್ ಅಲ್ಲಿ. ಅವರು ಕ್ಲಾಸ್
ನಾವೇನಂದ್ರೆ ಎಷ್ಟು ಕ್ಲೋಸ್ ಆಗಿದ್ವಿ ಗೊತ್ತಾ? ಪಿಟಿ ಪೀರಿಯಡ್ ಬಿಟ್ರು ಪಿಟಿಗೆ ಹೋಗ್ತಿರ್ಲಿಲ್ಲ ನಾವು. ಮ್ಯಾಮ್ ಜೊತೆ ಎಲ್ಲ ಕತೆಗೆಲ್ಲ
ಕಷ್ಟ ಸುಖ ಮಾತಾಡ್ತಿದ್ರಾ?
ಮಾತಾಡ್ತೀವಿ. ಹೌದು, ಕ್ಲೋಸ್.
ಅಷ್ಟು ಸಖತ್
ಸ್ಕೂಲ್ ಕ್ಲಾಸಲ್ಲಿ ಇರುವಾಗ ಮಾತ್ರ ನಾನು ಸ್ಟೂಡೆಂಟ್ಸ್ ಆಗಿದ್ದು. ಅಲ್ಲಿಂದ ಆಚೆ ಬಂದ್ಮೇಲೆ ಫುಲ್ ಫ್ರೆಂಡ್ಸ್ ಆಗಿ ಫುಲ್ಲು ಅವ್ರು ನನ್ನ ಜೊತೆ ಮಾತಾಡ್ಕೊಂಡೆ ಆಮೇಲೆ ಮನೆಗೆ ಹೋಗ್ತಾ ಇದ್ದಿದ್ದು.
ಫುಲ್ ಫ್ರೆಂಡ್ಸ್ ತರ ನಾವು.
ಎಲ್ಲಿ ಓದಿದ್ ನೀವೆಲ್ಲ?
MES Mandya education society, Kaveri Nagar.
Address ಕೊಟ್ಟಿದ್ದಾರೆ. ನೆಕ್ಸ್ಟ್ ಈ ಮ್ಯಾಮ್ ಇರ್ತಾರೆ, ಹೋಗಿ ಜಾಯ್ನ್ ಆಗಿ.
ಇಲ್ಲ ಇಲ್ಲ ಇಲ್ಲ, ಬೇರೆ ಚೇಂಜ್ ಆಗ್ಬಿಟ್ಟಿದ್ದಾರೆ.
ಮ್ಯಾಮ್ ಬೇರೆ ಸ್ಕೂಲಲ್ಲಿ ನಾನು ವರ್ಕ್ ಮಾಡ್ತಿರೋದು. ನಾನು ಈ ಹಳೆ ಓಲ್ಡ್ ಸ್ಟೂಡೆಂಟ್.
ಓ ಅಲ್ಲ, ನೆಕ್ಸ್ಟ್ ಯಾವ್ದು ಅಂತ ಹೇಳಿ. ಅಂದ್ರೆ ನೆಕ್ಸ್ಟ್ ಸ್ಟೂಡೆಂಟ್ಸ್ ಎಲ್ಲ ಬರ್ಬೇಕಲ್ಲ ನಿಮ್ಗೋಸ್ಕರ.
ಬೇಡ
ಅಂದ್ರೆ ನೀವು ಅವ್ರ ಸ್ಟೂಡೆಂಟ್ಸ್ ಅಲ್ವಾ, ಅವರು ಏನ್ ಹೇಳ್ತಿದ್ದಾರೆ, ಫ್ಯಾಮಿಲಿ ಮೆಂಬರ್ ಅಂತ ಹೇಳ್ತಿದ್ದಾರೆ.
ತರ ಇರ್ತಾರೆ ಫ್ರೆಂಡ್
ಅದಕ್ಕೆ ನೆಕ್ಸ್ಟ್ ಬರೋ ಸ್ಟೂಡೆಂಟ್ಸ್ ಹೆಲ್ಪ್ ಆಗುತ್ತಲ್ವಾ, ಅದಕ್ಕೇನೆ.
ಸದ್ಯಕ್ಕೇನಿಲ್ಲ. ಇವ್ರು ಟ್ಯೂಷನ್ ಬಂದ್ರೆ ಸಾಕು, ನಾವು ಟ್ಯೂಷನ್ ಮಾಡ್ತೀವಿ, ಟ್ಯೂಷನ್ ಬಂದ್ರೆ ಸಾಕು.
ಓಕೆ ಡನ್. ಟ್ಯೂಷನ್ ಅಂತ ಬಂದ್ಬಿಡಿ ಗೈಸ್, ಯಾರ್ಯಾರು ನೋಡ್ತೀರ ಅವರೆಲ್ಲ ಮಂಡ್ಯದಲ್ಲಿ.
ನಾವೆಲ್ಲ ಹೋಗ್ತಿದ್ವಿ ಟ್ಯೂಷನ್ಗೆ, ಮನೆಗೆ ಹೋಗ್ತಿದ್ವಿ, ನಮ್ಮ ಮನೆಗೆಲ್ಲ ಹೋಗ್ತಿದ್ವಿ.
ಎಲ್ಲಿಗೆ ಹೋಗ್ತಿದ್ರಿ? ಹೌದಾ ಮ್ಯಾಮ್?
ತುಂಬಾ ಎಂಜಾಯ್ ಮಾಡ್ತಿದ್ವಿ.
ಸ್ಟೂಡೆಂಟ್ಸ್ ಹಂಗೆಲ್ಲ ಬರಬಾರ್ದಲ್ವಾ?
ಟ್ಯೂಷನ್ ಬರ್ತಿದ್ರಪ್ಪ, ಟ್ಯೂಷನ್ ಬರ್ತಿದ್ರು, ಮತ್ತೆ ಫ್ರೀ ಇರುವಾಗ್ಲೂ ಬರ್ತಿದ್ರು.
ಟ್ಯೂಷನ್ ಬರ್ತಿದ್ವಿ. ಫ್ರೀ ಇರಾಗ್ಲೆಲ್ಲ ಬರ್ತಿದ್ವಿ.
ಏನಿಲ್ಲ, ಖುಷಿಯಾಗಿ ಎಂಜಾಯ್.
ಆಯ್ತು ಗೈಸ್, ಊಟಕ್ಕೆ ವೇಟ್ ಮಾಡ್ತಿದ್ದೀವಿ, ಇನ್ನೂ ಊಟ ಬಂದಿಲ್ಲ, ಟೈಮ್ ಆಗಲಿ ಅಂತ ಕಾಯ್ತಿದ್ದೀವಿ.
ಹಲೋ, ಅಂದ್ರು ಯಾಕೆ ಪಾಪ
ಮ್ಯಾಮ್ ಫುಡ್ ಹೇಗಿದೆ?
ತುಂಬಾ ಚೆನ್ನಾಗಿದೆ,
ಚೆನ್ನಾಗಿದ್ಯಾ? ನಿಮ್ಗೆ ಹೇಗೆ ಅನಿಸ್ತಿದೆ?
ಸಖತ್
ಟೇಸ್ಟ್ ಹೇಗಿದೆಯಾ? ಗೈಸ್ ಚಿಕನ್ ಇದೆಲ್ಲ ಆಲ್ರೆಡಿ ತಿಂತಿದ್ದಾರೆ. ಫಿನಿಶ್ ಮುಗಿತಾ? ಹೆಂಗಿತ್ತು ಫುಡ್ಡು?
ಸಖತ್ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ ಮ್ಯಾಮ್? ಚೆನ್ನಾಗಿತ್ತ ಫುಡ್ಡು? ಫುಡ್ ಹೇಗಿತ್ತು?
ಚೆನ್ನಾಗಿತ್ತು ನೋಡಿ. ನಾನು ಖಾಲಿ ಮಾಡಿ ನೋಡ್ತಿದ್ದ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಖಾಲಿ ಮಾಡಿ ನೋಡಿ ಗೊತ್ತಾಗ್ತದೆ ಚೆನ್ನಾಗಿದೆ.
ನೋಡಿ ಎಲ್ಲ ಖಾಲಿಯಾಗಿದೆ.
ಓ ಚೆನ್ನಾಗಿದೆ ಅಂತ ಹೇಳಿ.
ಬಾಯ್. ಮ್ಯಾಮ್, ನಿಮ್ಮ ಸ್ಟೂಡೆಂಟ್ಸ್ನ ಎಷ್ಟು ವರ್ಷ ಆದ್ಮೇಲೆ ಮೀಟ್ ಮಾಡ್ತಿದ್ದೀರಾ?
ಅಯ್ಯೋ, ಆಫ್ಟರ್ ಲಾಂಗ್ ಟೈಮ್ ಹೇಳ್ಬೇಕು ಅಂದ್ರೆ ನಾನು ಚಂದನನ್ ಮದ್ವೆಗೆ ಹೋಗಿದ್ದು.
ಆಫ್ಟರ್ ಲಾಂಗ್. ಹಾಂ, ನೀವು ಮದ್ವೆಗೆ ಬಂದಿದ್ರಾ?
ಅದಾದ್ಮೇಲೆ ನಿಜ ಮದ್ವೆಗೆ ಬಂದು ಅಂದ್ರೆ ಸ್ಕೂಲಿಂದ ಜಸ್ಟ್ ಒಂದು 10 ಮಿನಿಟ್ಸ್ ಅಷ್ಟೇನೆ ಬಂದು ವಾಪಸ್ ರಿಟರ್ನ್ ಬಂದ್ಬಿಟ್ವಿ.
ನಾನು ನೋಡೇ ಇಲ್ಲ.
ಕ್ಲಾಸ್ ಸ್ಕೂಲ್ ಅವಾಗೆ ಪ್ರೇಮಲತಾ ಮ್ಯಾಮ್ ಸೊ ಅಷ್ಟೇ ಬಂದಿದ್ದು.
ನೀವು ಮತ್ತೆ ಮೀನಾ ಮ್ಯಾಮ್ ಇಬ್ರು? ನೋಡಿದ್ದೀನಿ ನೋಡಿದ್ದೀನಿ ನೋಡಿದ್ದೀನಿ.
ಇವತ್ತೇ ನಾನು ಆಕ್ಚುಲಿ ಸಹನಾ ಇವನ್ನೆಲ್ಲ ಮತ್ತೆ ಮೀಟ್ ಮಾಡ್ತಿರೋದು.
ಹಾಂ, ಹೇಗನ್ಸ್ತಿದೆ ಸ್ಟೂಡೆಂಟ್ಸ್ ಎಲ್ಲ?
ರೂಪುರೇಖೆ ಇವತ್ತೇ ಫಸ್ಟ್.
ಆ ಸ್ಟೂಡೆಂಟ್ಸ್ ಎಲ್ಲ ಹಾಗೆ ಇದ್ದಾರೆ.
ಸ್ಟೂಡೆಂಟ್ಸ್ ಹಾಗೆ ಇದ್ದಾರಾ?
ಖುಷಿ ಆಯ್ತು ನೋಡಿ.
ಚೇಂಜ್ ಆಗಿಲ್ವಾ ನಿಮ್ ಸ್ಟೂಡೆಂಟ್ಸು?
ಇಲ್ಲ, ಸ್ಟೂಡೆಂಟ್ ಅಲ್ಲ, ಅವಳಿಗೆ ಒಂಥರ friends.
ಫ್ರೆಂಡಾ?
ಅಂದ್ರೆ ಅವಳ friends ತರ ಅವರೆಲ್ಲ ಪರಿಚಯ ಆಯ್ತು.
ಅಕ್ಕನ ಮಗಳ. but ಆದ್ರೂ ಫ್ರೆಂಡ್ಸ್ಗಳ ಪರಿಚಯ ತಾನೇ ಎಲ್ಲ, friends ಅಂತಾನೆ.
ಅವರೆಲ್ಲ ತುಂಬಾ ಪರಿಚಯ ಇವಳ ಹತ್ರ. ಇಂಗ್ಲಿಷ್ ಟೀಚರ್ ಇವರು ಟ್ಯೂಷನ್ ಅಲ್ಲಿ ಇಂಗ್ಲಿಷ್ ಹೇಳ್ಕೊಡ್ತಾ ಇದ್ರು.
ಓ ಮೈ ಗಾಡ್, ಇಂಗ್ಲೀಷ್ ಪಂಟ್ರು. ನಿಮ್ಮ ಮ್ಯಾಮ್ನ ಮೀಟ್ ಮಾಡಿ ಎಷ್ಟು ಖುಷಿ ಆಗ್ತದೆ?
ಫುಲ್ ಖುಷಿ ಆಗ್ತದೆ, ಫುಲ್ ಸಖತ್ ಖುಷಿ ಆಗ್ತದೆ.
ಹಾ, ಜೋರಾಗಿ ಹೇಳ್ಬೇಕು. ಹೌದಾ? ಎಷ್ಟು ವರ್ಷ ಆದ್ಮೇಲೆ ಮೀಟ್ ಮಾಡ್ತಿದ್ಯಾ?
ಮದ್ವೆ ಆದ್ಮೇಲೆ ಕಣೋ.
ಮದ್ವೆ ಆದ್ಮೇಲ? ಇದೇ ಫಸ್ಟಾ? ಇವರು ನಿಮ್ sir.
ಇಲ್ಲ, ಮೀಟ್ ಮಾಡಿದ್ವಿ.
Bye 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 ma'am, bye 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 bye.
Thank you.
ನಿಮಗೂ bye
Bye bye bye bye.
bye sister, bye bye. ನೀವು ನಡೀರಿ ನಮ್ಮ ಜೊತೆ ಬರುವಂತೆ.
ಬಾಯ್. ಕೊಡಿ, ನೀನು ಕೊಟ್ಬಿಡು ಮಗನೇ.
ಮ್ಯಾಮ್ ಬಾಯ್. ಹಾಂ ಗೈಸ್, ಫಂಕ್ಷನ್ ಎಲ್ಲ ಮುಗ್ದಿದೆ, ಈಗ ಮನೆಗೆ ಹೋಗ್ತಿದ್ದೀವಿ. ಹೆಂಗಿತ್ತು ಬರ್ಡೇ ಸೆಲೆಬ್ರೇಷನ್ ನಿಮ್ಮ ಫ್ರೆಂಡ್ದು? ಚೆನ್ನಾಗಾಯ್ತಾ? ಹಾಯ್, ನಾವೀಗ ಊರಿಗೆ ಬಂದಾಯಿತು. ನಾನು ನಮ್ಮ ಅಕ್ಕ ಫಂಕ್ಷನ್ ಮುಗಿಸ್ಕೊಂಡು, ಹಾಗೆ ಇವಳು ಅವ್ರ ಮ್ಯಾಮ್ ಮತ್ತು ಫ್ರೆಂಡ್ಸಾ, ಹಾಂ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಿದ್ಲು. ಎಷ್ಟು ಹೆಂಗೆ ಅನಿಸ್ತು? ಖುಷಿ ಆಯಿತಾ?
ತುಂಬ ಖುಷಿ ಆಯಿತು.
ಎಲ್ಲ ಮುಗಿಸ್ಕೊಂಡು ನಾನು ಮತ್ತು ಚಿಕ್ಕಮ್ಮ ಅಕ್ಕ ಎಲ್ಲ ಊರಿಗೆ ಬಂದಿದ್ದೀವಿ ಗೈಸ್. ಹಾಗೆ ಇವತ್ತು ಅವ್ರ ಅಕ್ಕ ಫುಲ್ಲು ಮಿಂಚಿಂಗು, ಅವಳ ಫ್ರೆಂಡ್ ಪಾಪ ಬರ್ಡೇ ಅಂತ ಅಂದ್ಬಿಟ್ಟು ಅವಳದು ಔಟ್ಫಿಟ್ ಹೇಗಿದೆ ಅಂತ ನೋಡಿ ತೋರಿಸ್ತೀನಿ. ಸೂಪರ್, ಫುಲ್ಲು ಮಿಂಚಿಂಗು ಗೈಸ್. ಅವಳು ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ ಗೈಸ್. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ.
ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಏನು ಫಂಕ್ಷನ್ ಅಂತ.
ಲೈಕ್ ಮಾಡಿ, ಶೇರ್ ಮಾಡಿ ಗೈಸ್.